ನಮ್ಮ ಊರಿನಲ್ಲಿರುವ ಈ ಕೊಡಮಣಿತ್ತಾಯ ದೈವ, ನಾವು ಹೋಗುವಾಗ ಬರುವಾಗ ದಾರಿಯಲ್ಲಿ ಕಾಣುವಂತ ದೈವ, ಯಾವಾಗಲೂ ನಂಬುವಂತ ದೈವ.
ಈ ದೇವಸ್ಥಾನದ ಅಂದೇ ದುಂಬುದ ಚಿತ್ರಣನೇ ಬದಲಾವಣೆ ಆತಂಡು. ಈತೊಂಜಿ ಪೊರ್ಲ ಆವುಂದು ಎಂಕ್ಲ ಕನಟ್ಲ ನೆನೆತು ಜಾತ್ ಖುಷಿ ಆಂಡ ಆತ್ ಬೇಗ ಶೀಘ್ರವಾದ ಬೇಲೆ ಆವೊಂದುಂಡು.
ಪದಿಮೂಜಿ ವರ್ಷ ಈ ವರ್ಷ ಆದ ಪದ್ನಾಲ್ಕನೇ ವರ್ಷ ಪತ್ತಿನ ಆ ಅಂಚ ಅಪಗ ಬ್ರಹ್ಮಕಲಶ ಆತನ ಅಪಗ ಒಂಜಿ ತಿಂಗೊಲ್ದ ಬೇಲೆ ಮಲ್ತದ.
ಎನ್ನ ಮಗಳಿಗೆ ಒಂಜಿ
ಈ ಸಾರಿ ಒಂಜಿ ಪದಿನೈದು ಇಂತ ಬೇಲೆ ಮಲ್ತದ.
ನಮ್ಮ ಊರು ಇಂಚಿನ ಒಂಜಿ ಕ್ಷೇತ್ರ ಉಂಡು ಪನ್ಪುನ ಒಂಜಿ
ನಂಗೆ ಹೆಮ್ಮೆ ಉಂಟು, ನಂಗೊಂಜಿ ಬಾರಿ ಹೆಮ್ಮೆ ಆಯ್ತಾ. ನಮ್ಮನ ಊರುಡ ಇಂಚಿತ್ತಿನ ದೇವಸ್ಥಾನ ನೆನೆತಿನಲ್ಪ ಉಲ್ಲೇರು ಪನ್ಪುನ ಸತ್ಯ ದೇವೆರು.
ಒಂದು ಗಿಂಡೆ ಹಾಲಿಟ್ರೆ ಅದು ಮಾಯ ಆಗ್ತಾ ಇತ್ತು. ಒಂದೇ ಗದ್ದೆಯಲ್ಲಿ ಹುಲಿ ಮತ್ತೆ ಹಸು ಮೇಯ್ತಾ ಇತ್ತು. ಅದು ಎಲ್ಲಿ ಗೊತ್ತಾ? ನಮ್ಮ ಗುರುವಾಯನಕೆರೆಯ ಅರಮಲೆ ಬೆಟ್ಟ ಶ್ರೀ ಕೊಡಮಣಿತ್ತಾಯ ದೇವಸ್ಥಾನದ ಒಂದು ವಠಾರದಲ್ಲಿ. ಹೌದು, ಬರೋಬ್ಬರಿ ಎಂಟುನೂರು ವರ್ಷ ಇತಿಹಾಸ ಇರುವಂತಹ ಈ ಕೊಡಮಣಿತ್ತಾಯ ದೇವಸ್ಥಾನ ಬಹಳ ಕಾರ್ಣಿಕವುಳ್ಳ ದೇವಸ್ಥಾನ, ಬಹಳ ಮಹತ್ವ ಉಳ್ಳಂತಹ ದೇವಸ್ಥಾನ. ಇದೀಗ ಇಲ್ಲಿ ಬಹಳ ಸಂಭ್ರಮದ ವಾತಾವರಣ. ಎಲ್ಲ ಒಂದು ಇಲ್ಲಿ ಭಕ್ತರು ಬಹಳ ಸಂತೃಪ್ತವಾಗಿ ಇಲ್ಲಿ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಫೆಬ್ರವರಿ ಒಂಬತ್ತರಿಂದ ಹದಿಮೂರನೇ ತಾರೀಕುವರೆಗೆ ಇಲ್ಲಿ ಬ್ರಹ್ಮ ಕುಂಭಾಭಿಷೇಕ ನಡೀತಾ ಇದೆ. ಸೊ ಅದಕ್ಕಾಗಿ ಇದೀಗ ಬಹಳ ಅದ್ದೂರಿಯಾಗಿರುವಂತಹ ವೈಭವದ ಒಂದು ತಯಾರಿ ನಡೀತಾ ಇದೆ. ನೀವು ನೋಡ್ತಾ ಇರ್ಬೋದು, ಇದೀಗ ಈ ಒಂದು ಅರಮಲೆ ಬೆಟ್ಟಕ್ಕೆ ಬರುವಂತಹ ಒಂದು ದ್ವಾರದಲ್ಲಿ ದೊಡ್ಡದಾಗಿ ಒಂದು ಕಮಾನನ್ನ ಹಾಕಿದ್ದಾರೆ. ಸುಸ್ವಾಗತ ಅನ್ನುವಂತ ಒಂದು ಶ್ರೀ ಕುಂಭಕಂಠಿನಿ ಮಹಾದ್ವಾರ ಅನ್ನುವಂತ ಒಂದು ಕಮಾನ್ ಮೂಲಕ ಬರುವಂತ ಭಕ್ತರನ್ನ ಇಲ್ಲಿ ಸ್ವಾಗತವನ್ನ ಮಾಡ್ತಾ ಇದೆ. ಕುಂಭಕಂಠಿನಿ, ಕೊಡಮಣಿತ್ತಾಯಿ, ಕೊಡಮಣಿತ್ತಾಯ ಈ ತರ ಬೇರೆ ಬೇರೆ ಹೆಸರಿಂದ, ಅಂದ್ರೆ ಭಕ್ತರ ಯಾವ ಯಾವ ಭಾವನೆ ಇದೆಯೋ ಅವರ ಭಾವನೆಗೆ ತಕ್ಕನಾಗಿ ಕರೆಯುವಂತಹ ಒಂದು ದೈವ ಸನ್ನಿಧಿ ಇದು. ಒಟ್ಟು ಎಂಟುನೂರು ವರ್ಷ ಇತಿಹಾಸ ಇದೆ. ಸುತ್ತಲೂ ಒಂದು ಪಶ್ಚಿಮ ಘಟ್ಟಗಳ ಆ ಒಂದು ಹಸಿರು ಸಾಲು ಕಾಣಿಸ್ತಾ ಇದೆ. ಅದರ ಮಧ್ಯೆ ಬಹಳ ಎತ್ತರದಲ್ಲಿ ಈ ಒಂದು ಅರಮಲೆ ಬೆಟ್ಟ ಇದೆ. ಅನೇಕ ಅನುಭವಗಳು ಈ ಒಂದು ಕ್ಷೇತ್ರದಲ್ಲಿ ಆಗಿದೆ. ಯಾವುದೇ ಒಂದು ಕಷ್ಟ ಕಾರ್ಪಣ್ಯ ಇದ್ರೂ ಸಾಕು, ಯಾವುದೇ ಕೋರಿಕೆ ಇದ್ರೂ ಸಾಕು, ಆ ಒಂದು ಕೊಡಮಣಿತ್ತಾಯಿ ದೈವದಲ್ಲಿ ಬಂದು ಆ ಒಂದು ಕೋರಿಕೆಯನ್ನ ಭಕ್ತಿಯಿಂದ, ಯಾವುದೇ ಆಡಂಬರ ಬೇಕಾಗಿಲ್ಲ, ಯಾವುದೇ ಒಂದು ಕಾಣಿಕೆ ಬೇಕಾಗಿಲ್ಲ, ಬಹಳ ಭಕ್ತಿಯಿಂದ ಅಲ್ಲಿ ಒಂದು ಕೋರಿಕೆಯನ್ನ ಕೇಳಿದ್ರೆ ಸಾಕು, ಆ ದೈವ ಅದನ್ನ ಕರುಣಿಸಿಕೊಡುತ್ತೆ. ಅಂತಹ ಒಂದು ಕ್ಷೇತ್ರದಲ್ಲಿ ಇದೀಗ ಬ್ರಹ್ಮ ಕುಂಭಾಭಿಷೇಕದ ಒಂದು ಸಂಭ್ರಮ ಮನೆ ಮಾಡಿದೆ. ಬರೋಬ್ಬರಿ ಐದು ದಿನ ಈ ಒಂದು ಬ್ರಹ್ಮ ಕುಂಭಾಭಿಷೇಕ ನಡೆಯಲಿದೆ. ಹಾಗಾಗಿ ಇದೀಗ ಈಗಾಗಲೇ ಒಳಗಡೆ ಎಲ್ಲವೂ ಕೂಡ ಒಂದು ಅಲಂಕಾರ ಆಗಿರಬಹುದು, ವಿದ್ಯುತ್ ಅಲಂಕಾರ ಆಗಿರಬಹುದು, ಜೊತೆಗೆ ವೇದಿಕೆಯ ಒಂದು ಆ ವ್ಯವಸ್ಥೆ ಆಗಿರ್ಬೋದು, ಎಲ್ಲವನ್ನು ಕೂಡ ಇಲ್ಲಿ ಮಾಡಲಾಗ್ತಾ ಇದೆ. ವಿಶೇಷವಾಗಿ ಈ ಬಾರಿ ತೀರ್ಥಬಾವಿಯ ವ್ಯವಸ್ಥೆ ಆಗಿದೆ. ಜೊತೆಗೆ ಅನ್ನಛತ್ರ ಕೂಡ ಒಂದು ಬೇರೆ ಹೊಸದಾಗಿ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಲಾಗಿದೆ. ಒಟ್ಟಾರೆಯಾಗಿ ಹೇಳ್ಬೇಕಂತ ಹೇಳಿದ್ರೆ ಈ ಬ್ರಹ್ಮ ಕುಂಭಾಭಿಷೇಕ ನಮ್ಮ ಶಶಿಧರ್ ಶೆಟ್ಟಿ ಬರೋಡ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಬ್ರಹ್ಮ ಕುಂಭಾಭಿಷೇಕ ಆಗ್ತಾ ಇದೆ. ಈಗ ಅವರು ಎಲ್ಲ ಸಿದ್ಧತೆಯನ್ನು ಮಾಡಲಾಗ್ತಾ ಇದೆ. ಕಾರ್ಯಾಲಯದ ಉದ್ಘಾಟನೆ ಕೂಡ ಆಗಿದೆ. ಒಂದು ಕಡೆ ದೊಡ್ಡದಾಗಿರುವಂತಹ ವೇದಿಕೆ ನಿರ್ಮಾಣ ಆಗಿದೆ, ಇನ್ನೊಂದು ಕಡೆ ಅನ್ನಛತ್ರ ನಿರ್ಮಾಣ ಆಗ್ತಾ ಇದೆ. ಒಟ್ಟಾರೆಯಾಗಿ ಹೇಳ್ಬೇಕಂತ ಹೇಳಿದ್ರೆ ಈ ಒಂದು ಐದು ಗ್ರಾಮದ ಭಕ್ತಾದಿಗಳು ಯಾವಾಗ ಈ ಒಂದು ಬ್ರಹ್ಮ ಕುಂಭಾಭಿಷೇಕ ಆಗುತ್ತೋ ಅಂತ ಕಾಯ್ತಾ ಇದ್ರು. ಅಂತಹ ಕ್ಷಣ ಇದೀಗ ಹತ್ರ ಬರ್ತಾ ಇದೆ. ಎಲ್ರು ಯಾವಾಗ ಬೆಳಗಾಗುತ್ತೋ, ಯಾವಾಗ ನಾವು ಈ ಒಂದು ಕ್ಷೇತ್ರಕ್ಕೆ ಬರ್ತೀವೋ, ಯಾವ ರೀತಿಗೆ ನಾವು ಈ ಒಂದು ಬ್ರಹ್ಮ ಕುಂಭಾಭಿಷೇಕ ನೋಡ್ಕೊಂಡು ನಮ್ಮ ಕಣ್ಣು ಮತ್ತೆ ಮನಸ್ಸನ್ನು ತುಂಬಿಕೊಳ್ತೀವೋ ಅಂತ ಒಂದು ಬಹಳ ಖುಷಿಯಿಂದ ಸಂಭ್ರಮದಿಂದ ಕಾಯ್ತಾ ಇದ್ದಾರೆ. ಇದೀಗ ನಮ್ ಜೊತೆ ಈ ಅರಮಲೆ ಬೆಟ್ಟದ ಆಡಳಿತ ಮುಖ್ಯಸ್ಥರಾಗಿರುವಂತಹ ಸುಕೇಶ್ ಕುಮಾರ್ ಜೈನ್ ಅವರ ಜೊತೆ ಮಾತಾಡೋಣ. ನೋಡ್ತಾ ಇದ್ವಿ, ಬಹಳ ಅದ್ಭುತವಾಗಿ, ಅಂದ್ರೆ ಈ ಹಿಂದೆ ಬಂದಂತವ್ರಿಗೆ ಈಗ ಬಂದಾಗ ವಾವ್, ಇಷ್ಟು ಬದಲಾವಣೆ ಆಗಿದೆ ಕ್ಷೇತ್ರ ಅಂತ ಒಂದು ಖಂಡಿತ ಗೊತ್ತಾಗುತ್ತೆ. ಸೊ ಈಗ ಇನ್ನು ಕೆಲವೇ ಕ್ಷಣ ಇರೋದು ಈ ಒಂದು ಬ್ರಹ್ಮಕುಂಭಾಭಿಷೇಕಕ್ಕೆ.
ಹೌದು,
ಸೊ ಯಾವ ರೀತಿ ತಯಾರಿ ಆಗ್ತಾ ಇದೆ, ಎಷ್ಟು ನೀವು ಒಂದು ಅದಕ್ಕೋಸ್ಕರ ಕಾತುರದಿಂದ ಕಾಯ್ತಾ ಇದ್ದೀರಾ ಅಂತ ಹೇಳಿ.
ನಮಸ್ಕಾರ. ಈ ಒಂದು ಎಲ್ಲ ಭಕ್ತರ ಸಹಕಾರದಿಂದ ಉ- ಉತ್ತಮ ರೀತಿಯ ಒಂದು ಕೆಲಸಗಳೆಲ್ಲ ಆಗಿದೆ. ಅಷ್ಟೇ ಅಲ್ಲ, ದಿವಸ ಒಂದು ಪ್ರತಿದಿನ ಒಂದು ಮಹಿಳೆಯರೊಂದು ಇನ್ನೂರಕ್ಕಿಂತ ಮೇಲೆ ಬಂದು ಉಸ್- ಬಹಳ ಉತ್ಸಾಹದಿಂದ ಒಂದು ಶ್ರಮದಿಂದ ಕೆಲಸವನ್ನು ಮಾಡ್ತಿದ್ದಾರೆ. ಹಾಗೆ ಮಹಿಳೆಯರಿರ್ಬೋದು, ಆ ಥರ ಯುವಕರು ಇರ್ಬೋದು, ಎಲ್ಲರೂ ಒಂದು ಉತ್ಸಾಹದಿಂದ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಈ ಕುಟುಂಬದ ಕೇಂದ್ರದಿಂದ ಈ ಕಾರ್ಯಾಲಯವನ್ನು ಕೂಡ ಮೊನ್ನೆ ಉದ್ಘಾಟನೆ ಆಗಿದೆ. ಎಲ್ಲರೂ ಭಕ್ತರು ಬಂದು ವೀಕ್ಷಣೆ ಮಾಡ್ತಾ ಇದ್ದಾರೆ, ಬಹಳ ಸಂತೋಷ ವ್ಯಕ್ತಪಡ್ತಿದ್ದಾರೆ. ನಾಳೆ ಎಲ್ಲ ಭಕ್ತರು ನಮ್ಮ ಜೊತೆ ಕೈ ಜೋಡಿಸಿ ಬಂದು ಹೊರಗಣಿಕೆಯ ಮೆರವಣಿಗೆ ನಡೀಲಿಕ್ಕಿದೆ. ಆ, ಸಂಜೆ ನವಶಕ್ತಿ ಕ್ರೀಡಾಂಗಣದಿಂದ ಇಲ್ಲಿ ಅರಮಲೆ ಬೆಟ್ಟಕ್ಕೆ ಬಂದು ತಲುಪಲಿಕ್ಕಿದೆ. ಆ ಆ ದಿನ ನಾಳೆ ಆ, ನಮ್ಮ ಹೊರಕಾಣಿಕೆಯನ್ನ ಆ, ಅಜಿಲ ಸೀಮೆಯ ಅರಸರಾಗಿದ್ದ ತಿಮ್ಮಣ್ಣ ಅರಸರು ಒಂದು ಉದ್ಘಾಟನೆ ಮಾಡ್ಲಿಕ್ಕಿದ್ದಾರೆ. ಹಾಗೆ ಸಭಾ ವೇದಿಕೆಯನ್ನ ಆ, ಹರ್ಷೇಂದ್ರ ಕುಮಾರ್ ಅವರು dharmasthala ಬಂದು ಆ, ದೀಪ ಪ್ರಜ್ವಲನೆ ಮಾಡ್ಲಿಕ್ಕಿದ್ದಾರೆ. ಸಭಾಧ್ಯಕ್ಷ ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷನ ವಹಿಸ್ಕೊಂತ ಮಾನ್ಯ ಶಶಿಧರ್ ಶೆಟ್ಟರು ಬಂದು ಸಭಾಧ್ಯಕ್ಷನ ವಹಿಸಿಕೊಳ್ಳಿದ್ದಾರೆ. ಹಾಗೂ ಮೆರವಣಿಗೆ ನಾಳೆ ಹೊರಕಣೆ ಮೆರವಣಿಗೆಯಲ್ಲಿ ಮೂರು ಸಾವಿರದಿಂದ ಐದು ಸಾವಿರದವರೆಗೆ ಒಂದು ಭಕ್ತಾದಿಗಳು ಸೇರುವಂತ ನಿರೀಕ್ಷೆಯಲ್ಲಿ ನಾವು ಇದ್ದೇವೆ. ಅಷ್ಟೇ ಹೇಳಿದ್ರೆ ವಿವಿಧ ವಿವಿಧ ರೀತಿಯಾದಂತಹ ಒಂದು ವೇಷಭೂಷಣ ಇರಬಹುದು, ಬೇರೆ ಬೇರೆ ಆ, ಈ ಮೆರವಣಿಗೆಗಳು ಬರ್ಲಿಕ್ಕೆ ಇದೆ. ಎಲ್ಲರೂ ನಮ್ಮ ಭಕ್ತಾದಿಗಳು ಬಂದು ಎಲ್ಲರ ಸಹಕಾರದಿಂದ ಸಹಕಾರವನ್ನು ಕೊಡಬೇಕು. ಹಾಗೆ ಬಂದು ಆ, ನಮ್ಮ ಜೊತೆ ದೇವಸ್ಥಾನದ ಒಂದು ಭಕ್ತಾದಿಗಳೆಲ್ಲ ಗಂಧ ಪ್ರಸಾದ ದೈವದ ಒಂದು ಪಾಲ್ಗೊಳ್ಬೇಕು ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಬ್ರಹ್ಮ ಕುಂಭಾಭಿಷೇಕ ಸಮಿತಿಯ ಕಾರ್ಯದರ್ಶಿಗಳಾಗಿರುವಂತಹ ಪುರಂದರ ಶೆಟ್ಟಿ ಪಾಡ್ಯಾರು. ಸೊ ಈಗ ನಿಮ್ಮ ಈ ಒಂದು ಕಾರ್ಯದರ್ಶಿತನದಲ್ಲಿ ಯಾವುದೆಲ್ಲ ಕೆಲಸ ಆಗ್ತಾ ಇದೆ, ಎಷ್ಟು ಫಾಸ್ಟ್ ಆಗಿ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದು?
ಕುಂಭಕಂಟಿನಿಯ ನಮ. ನಾಳಿನ ದಿನದ ಕೆಲಸಕ್ಕಾಗಿ ನಾವು ಕಾಯ್ತಾ ಇದ್ದೇವೆ. ಈಗ ಕ್ಷಣಗಣನೆಯಲ್ಲಿದ್ದೇವೆ. ಆ, ಎರಡು ತಿಂಗಳಲ್ಲಿ ಏನಾಗಿದೆ ಅಂತ ಎಲ್ಲರಿಗೂ ಆಶ್ಚರ್ಯ. ಒಂದು ಅಂದ್ರೆ ನಾವು ಪ್ರಾರಂಭದಿಂದಲೇ ಇದು ಆಗ್ತದ ಆಗ್ತದ ಅಂತ ನಿರೀಕ್ಷೆಯಲ್ಲಿದ್ದೆ. ಅದೆಲ್ಲ ದೈವದ ಲೀಲೆ.
ಹ್ಮ್.
ಆ, ಪ್ರಪ್ರಥಮವಾಗಿ ಮೇಲ್ಛಾವಣಿ, ಮೇಲ್ಛಾವಣಿಯ ಆ, ಪ್ರಾರಂಭದಲ್ಲಿ ಅದು ಒಂದು ತಿಂಗಳಲ್ಲಿ ಆಗುವಂತ ಕೆಲಸ. ಅದು ಬೇರೆ ಕಡೆ ಮಾಡೋದಾದ್ರೆ ಒಂದು ನಾಲ್ಕು ತಿಂಗಳ ಕೆಲಸ.
ಹೌದು.
ಇಲ್ಲಿ ಒಂದು ಒಂದೂವರೆ ತಿಂಗಳಲ್ಲಿ ಕೆಲಸ ಆಗಿದೆ. ಅದು ಹೇಗೆ ಆಗಿದೆ ಅಂತ ಅದಕ್ಕೆ ನಮ್ಮ ನಮ್ಮ ಚಿತ್ತದಲ್ಲಿಲ್ಲ ಅದು.
ಓಕೆ.
ಎರಡನೇದಾಗಿ ಇದಕ್ಕೆ ಮೇಲ್ಛಾವಣಿಗೆ ಹಂಚು ಬಿದ್ದಿದೆ. ಆ, ಆ ಕಡೆಯಿಂದ ಇದು ಹಾಸುಕಲ್ಲು ಹಾಕಿದ್ದೇವೆ, ಇಂಟರ್ಲಾಕ್ ಹಾಕಿದ್ದೇವೆ. ಆ ಕಡೆಯಿಂದ ಅನ್ನದಾನ, ಅನ್ನದಾನದ ಛತ್ರ ಅದು ಕೇವಲ ಹದಿನೈದು ಇಪ್ಪತ್ತು ದಿವಸದ ಕೆಲಸ.
ಹ್ಮ್ ಹ್ಮ್ ಹ್ಮ್.
ಅದನ್ನು ಇವತ್ತು ನೋಡಿದ್ರೆ ಅದು ಆಶ್ಚರ್ಯ. ಅಂದ್ರೆ ಅದು ಅದಕ್ಕೆ ನಾವು ಅಂತ ಕೆಲಸ ಪ್ರಾರಂಭ ಮಾಡುವಾಗ ಇದು ಅದು ಆಗುವುದು ಖಂಡಿತ ಇಲ್ಲ ಅಂತ ನಮ್ಮ ಭ್ರಮೆಯಲ್ಲಿತ್ತು. ಈಗ ಆಗಿದೆ, ಅದೇ ನಮಗೆಲ್ಲ ಆಶ್ಚರ್ಯ. ಅದು ಹೇಗೆ ಆಗಿದೆ ಅಂತ ಅದು ದೈವವೇ ಹೇಳ್ಬೇಕಷ್ಟೇ. ನಮ್ ನಮ್ಮಿಂದ ಮನುಷ್ಯರಿಂದ ಆದ ಕೆಲಸವೇ ಅಲ್ಲ ಅದು.
ಹೌದು, ದೇವರ ಒಂದು ಲೀಲೆ ಇರೋ ಕಾರಣ.
ದೇವರ ಲೀಲೆಯಿಂದಲೇ ಅದು ಆಗಿದೆ. ನಿನ್ನೆ ಮೊನ್ನೆಯವರೆಗೆ ಇದು ಆಗ್ತದ ಆಗ್ತದಂತ ನಮಗೆ ಏನು ಹೆದರಿಕೆ ಇತ್ತು.
ಹ್ಮ್.
ಈಗ ಎಲ್ಲ ಹಾಗೆ ನಾ ನಾಳೆಗಾಗಿ ಕಾಯ್ತಾ ಇದ್ದೇವೆ ನಾವು.
ಎಲ್ಲ ಅಚ್ಚುಕಟ್ಟಾಗಿ ಕಾಯ್ತಾ ಇದ್ದೀವಿ. ಇನ್ನು ಪ್ರದೀಪಣ, ಆ, ನಮ್ಮ ಕೋಶಾಧಿಕಾರಿ. ಸೊ ನಿಮ್ಮ ಲೆಕ್ಕಾಚಾರ ಹೀಗೀಗೆ ಆಗ್ಬೇಕು ಅಂತ ಇತ್ತು. ಸೊ ಅದಕ್ಕಿಂತ ಹೆಚ್ಚಿನ ಮಟ್ಟಕ್ಕೆ ಆಗಿದ್ದು ಅಂತ ಇಲ್ಲಿ ನೋಡ್ದಲೇ ಗೊತ್ತಾಗುತ್ತೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಖಂಡಿತ ನೀವು ಹೇಳಿದ ಹಾಗೆ ನಮ್ಮ ಏನು ಒಂದು ಎಕ್ಸ್ಪೆಕ್ಟೇಷನ್ ಇತ್ತು ಅದಕ್ಕಿಂತ ಜಾಸ್ತಿಯಾಗಿ ದೈವದ ಕಾರಣಿಕದಿಂದಾಗಿ ತುಂಬ ಚೆನ್ನಾಗಿ ಎಲ್ಲ ಕೆಲಸಗಳು ಮೂಡಿ ಬಂದಿದೆ.
ಹ್ಮ್.
ಮತ್ತೆ ಮುಖ್ಯವಾಗಿ ನಮ್ಮ ಅಂದರೆ ಕೋಶಾಧಿಕಾರಿಯಾಗಿ ಹೇಳೋದಿದ್ರೆ ಸ ತನುಮನ ಧನ ಸಹಾಯ ಮುಂಚೆಯಿಂದ ಕೇಳ್ತಾ ಬರ್ತಾ ಇದ್ದೇನೆ.
ಹ್ಮ್ ಹ್ಮ್.
ಹಾಗೆಯೇ ದೈವದ ಕಾರಣಿಕದಿಂದಾಗಿ ಹಣ ಬರ್ತಾ ಇದೆ, ಸೇವಾ ರೂಪದಲ್ಲಿ ತುಂಬ ಬರ್ತಾ ಇದೆ.
ಹ್ಮ್.
ಇನ್ನು ಮುಂದೆಯೂ ಭಕ್ತರು ನಮಗೆ ಅದೇ ರೀತಿ ಇವಾಗ ಏನು ಕೊಡ್ತಾ ಇದ್ದಾರೆ ಅದೇ ಥರ ತನು ಮನ ಧನ ಸಹಕಾರ ಕೊಡಬೇಕು.
ಹ್ಮ್. ಹ್ಮ್.
ನಾವೇನು ದೈವಕ್ಕಾಗಿ ಏನು ಅಂದರೆ ಪ್ರಯತ್ನ ಮಾಡ್ತಾ ಇದ್ದೇವೆ ಅದರ ಸಫಲತೆ ನಾಳೆಯಿಂದ ಕಂಡು ಬರಲಿಕ್ಕೆ ಇದೆ.
ಹೌದು. ಕಂಡು ಬರುತ್ತೆ.
ಖಂಡಿತವಾಗಿ ನಾಳೆ ಮುಖ್ಯವಾಗಿ ನಮ್ಮದು ಹೊರೆಕಾಣಿಕೆ ಶೋಭಾಯಾತ್ರೆ ಏನು ನಿರೀಕ್ಷೆ ಇಟ್ಟುಕೊಂಡಿದ್ದೇವೆ.
ಹೊರೆ ಕಾಣಿಕೆ. ಹ್ಮ್.
ಇವಾಗ ಏನು ಮಾಹಿತಿ ಬರ್ತಾ ಇದೆ, ನಿರೀಕ್ಷೆಗಿಂತ ಜಾಸ್ತಿ ಹೊರೆ ಕಾಣಿಕೆ ಮತ್ತು ಜನ ಎರಡೂ ಸೇರುವ ನಿರೀಕ್ಷೆ ನಮಗೆ ಬರ್ತಾ ಇದೆ.
ಅದಕ್ಕೋಸ್ಕರ ತುಂಬಾ ಉತ್ಸುಕರಾಗಿದ್ದೀರಾ ನೀವೆಲ್ಲ.
ಹಾಗೆ ಖಂಡಿತ ಖಂಡಿತ.
Thank you.
ಧನ್ಯವಾದಗಳು.
ಇನ್ನು ಇಲ್ಲಿ ಮುಖ್ಯವಾಗಿ ಒಂದು ಕೆ- ಆಕರ್ಷಣೆ ಕೇಂದ್ರ ಬಿಂದುವಾಗಿ ಬರುವಂತಹ ಭಕ್ತಾದಿಗಳಿಗಾಗಿ ಎಲ್ಲರೂ ಕೂಡ ಒಂದು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದಕ್ಕೋಸ್ಕರ ಒಂದು ವಿಶೇಷವಾದ ಇಲ್ಲಿ ಒಂದು ನೋಡ್ಬೋದು, ಒಂದು ಯಾವ ರೀತಿಯಾಗಿ ಮಂಟಪ ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದು ಹಳ್ಳಿಯಲ್ಲಿ ಹೋದಾಗ ಏನು ಕಾಣಿಸುತ್ತೋ ಅದೇ ರೀತಿಯಾಗಿ ಒಂದು ಅಡಿಕೆಯ ಸೋಗೆ ಅಂತ ಏನ್ ಹೇಳ್ತೀವೋ ಅದರಿಂದಾಗಿ ಒಂದು ಮಂಟಪವನ್ನ ಮಾಡಿದ್ದಾರೆ. ಇಲ್ಲಿ ಒಂದು ಬರುವಂತಹ ಭಕ್ತಾದಿಗಳಿಗೆ ನೀರಿನ ಸೌಲಭ್ಯ ಆಗಿರ್ಬೋದು, ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಇಲ್ಲೇ ಕಲ್ಪಿಸಲಾಗುತ್ತೆ. ಹಾಗಾಗಿ ಇನ್ನೂ ಒಂದು ಒಟ್ಟು ಐದು ದಿನಗಳವರೆಗೆ ಇಂಥ ಒಂದು ಅಂದವಾದ ಒಂದು ಕುಟೀರದಲ್ಲಿ ನೀರಿನ ಸೌಲಭ್ಯ ಇರಲಿದೆ. ಅರಮಲೆ ಬೆಟ್ಟದಲ್ಲಿ ಈಗ ಸಂಭ್ರಮವೋ ಸಂಭ್ರಮ. ಭಕ್ತಾದಿಗಳು ತಾವಾಗೆ ಒಂದು ಮನಸಾರೆ ಭಕ್ತಿ ಪೂರ್ವಕವಾಗಿ ಇಲ್ಲಿ ಹಲವಾರು ಸೇವೆಯನ್ನ ಮಾಡ್ತಾ ಇದ್ದಾರೆ. ಅದು ಕ್ಲೀನಿಂಗ್ ಆಗಿರ್ಬೋದು, ಅಲಂಕಾರ ಆಗಿರ್ಬೋದು, ಈ ತರ ಬೇರೆ ಬೇರೆ ಸೇವೆಯನ್ನ ಶ್ರದ್ಧಾಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ನೋಡ್ಬೋದು, ಈಗ ಎಲ್ಲ ಮಹಿಳಾ ಮಣಿಯರು ತಮ್ಮ ಮನೆಯ ಕೆಲಸವನ್ನ ಬಿಟ್ಟು ಮಕ್ಕಳನ್ನ ಕರ್ಕೊಂಡು ಆ, ಇಲ್ಲಿ ಬಂದು ಸೇವೆಯನ್ನ ಮಾಡ್ತಾ ಇದ್ದಾರೆ. ಸೊ ಅವ್ರ ಜೊತೆ ಮಾತಾಡೋಣ. ಮೇಡಮ್, ಏತ್ ಹೊಡ್ತಾ ಇದ್ದಾರೆ? ಓಡ ಒಲಿ ಕುಂತುಲೆ. ಏತ್ ಹೊಡ್ತಾ ಇದ್ದಾರೆ ಇಡೆಗ್?
ಯಾನು ಬನ್ನ ಆಜಿ ಗಂಟೆ ಆಯ್ತದೆ.
ಆಜಿ ಗಂಟೆ ಆತಂದ್ರೆ ಇಲ್ಲದ ಪೂರ ಬೇಲಾದ ಬತ್ತಿನ ಎಂಚ?
ಇಲ್ಲ, ಮೇಲೆ ಆತುಜಿ ಯಾವಡತ್ರ ಪೂರ ಆತುಜಿ, ಒಂದೊಂದು ಬಾಕಿ ಆತನ.
ಆತಿಜಿ. ಆ ಮುಲ್ಪ ಓ ಪೂರ ಬೇಲೆ ಮಂತಂದುಲ್ಲಾರು?
ಮೂಲೆ ತೋರ ಕ್ಲೀನ್ ಮಲ್ಪನ ಪೂ ಪೂತ ಎಸಲ್ ಮತ್ತ ಚೆಲ್ಲದಿತ್ತನತೆ ಐನ್ ಪೂರ ಇಟ್ಟದವರ ಕ್ಲೀನ್ ಮಲ್ತ. ನನ್ನ ಬಾಕಿ ಎಂಚಿನ ಬೇಲೆ ಉಂಡು ಐನ್ ಮಲ್ತದ ಇಲ್ಲಡೆ ಪೋಪುನ.
ಇಲ್ಲಡ ಪೋಪುಂಡು ಇಲ್ಲ ನೇರ್ ಮತ್ತುಲ್ಲಾರು?
ಇಲ್ಲಲ್ಲ ಎನ್ನ ಕಂಡನಿ ಮಗಲ್ ಮಗೆ.
ಓಕೆ ಓಕೆ ಸೊ ಮುಲ್ಪದ ಪೂರ ಈ ಸೇವೆ ಭಕ್ತಿ ಒಂಜಿ ದೇ ಕೊಡಮಣಿತ್ತಾಯನ ದೈವದ ಸೇವೆ ಪದ ಖುಷಿಟು ಮಂತೊಂದುಲ್ಲಾರು. ಈರೆಗ್ ಈ ಮುಲ್ಪದ ಸೇವೆ ಮಲ್ಪುನ ಒಂಜಿ ಸುಸ್ತು ಬಂದಲ್ಲ ಆಪುಂಡ ಎಂಚಿನ ಒಂಥರ ಖುಷಿ ಉಂಡ?
ಇಜ್ಜಿ ಇಜ್ಜಿ ಇಜ್ಜಿ, ಖುಷಿ ಆಪುಂಡು. ಮಾತೆಲ್ಲ ಒಟ್ಟು ಸೇರ್ದು ಮಲ್ಪುನತೆ ಖುಷಿ ಆಪುಂಡು.
ಓಕೆ, ಸೊ ಒಂದು ಪದ್ನೆರಡು ವರ್ಷಗೂ ಇಂಚ ಆವೊಂದುಂಡು. ಅವಳ ಪೂರ ವಿಶೇಷವಾದ ನವೀಕರಣ ಆತಂದು ನೇ ಪೊರ್ತುನಾಗ ಏತ್ ಖುಷಿ ಆಪುಂಡು?
ಮಸ್ತ್ ಖುಷಿ ಆಪುಂಡು. ಪಂಡ ಈ ದೇವಸ್ಥಾನದ ಅಂದೇ ದುಂಬುದ ಚಿತ್ರಣನೇ ಬದಲಾವಣೆ ಆತುಂಡು. ಈತೊಂಜಿ ಪೊರ್ಲ ಆವುಂದು ಎಂಕ್ಲ ಕನಟ್ಲ ನೆನೆತುಜಿ. ಆತ್ ಖುಷಿ ಆಂಡ ಆತ್ ಬೇಗ ಶೀಘ್ರವಾದ ಬೇಲೆ ಆವೊಂದುಂಡು.
ಓಕೆ, ಮೇರ್ ಪಿರ ಉಂತೊಂದಾರಿ ಇರ್ ಕೈ ಕಟ್ಟುದು ಆ ಬಾರಿ ಸುಸ್ತಾಗಿ ತೋಜುವರು. ಸುಸ್ತಾತಂಡ ಇಜ್ಜಿ ತೆಲಿಕೆ ತೋನಾಗ ಸುಸ್ತ ಇಲ್ಲ ಕಿಜ್ಜಿ, ಬಾರಿ ಖುಷಿ ಖುಷಿ ಇಟ್ಟುಲ್ಲಾರು.
ಹಾ, ಎಂಗ್ಲ ಕಾಂಡೆ ಬೈದ ತೋರಣ ಕಟ್ಟರ ಬೈದ.
ಆ ತೋರಣ ಸ್ವಲ್ಪ ತೋಜು, ಸುತ್ತಮುತ್ತ ಬಾರಿ ತೋರಣ ತೋಜುರು.
ಹ್ಮ್ ಹ್ಮ್
ಒಂಜಿ ಏತ್ ದಿನ ಸೇರ್ದ ನಿಕುಲು?
ಎಂಕ್ಲು ಸುಮಾರು ಇನ್ನೊಂಜಿ ಎಲ್ಪತ್ತೈದು ಜನ ಇತ್ತ.
ಇಪ್ಪತ್ತೈದು ಜನ.
ಹ್ಮ್ ಒಂಜನ ಎಂಕ್ಲು ಎನ್ನ ಕಂಡನಿ ಪದಿನೈದು ದಿನ ಒಂಜಿ ತಿಂಗಳ ಅಂತ ಬತ್ತುಂಡು ಯಾರುಲ್ಲೇರು.
ಏತ್ ದಿನ ಏತ್ ದಿನದ ನಿಕುಲು ಬರುದುಲ್ಲಾರು? ಅಲ್ಲೆಲ್ಲ ಬರ್ಪೇರತ್ತ?
ಹಾ, ಇಲ್ಲಡ ಬರ್ಪೇರು. ಅಕ್ಲು ಕೆಲಸ ಮಾಡ್ತದ್ದು ರಡ್ಡ್ ಮೂಜಿ ಗಂಟೆ ಮೂರು ಕೆಲಸ ಮಾಡ್ತದ್ದು ಬೊಕ್ಕ ಇಲ್ಲಡ ಬರ್ಪುಂಡು.
ಈ ರೀಡೆ ಬತ್ತಿ ದಿನದ ಸೇವೆ ಮತ್ತೊಂದುಲ್ಲಾರು?
ಯಾನ ಒಂಜಿ ಮೂಜಿ ನಾಲ್ಕು ದಿನ ಮೂಜಿ ದಿನ ಅಂದ್ರು.
ಮೂಜಿ ದಿನ ಆಂಡ್.
ಹ್ಮ್ ಮೂಜಿ ದಿನ ಆತು, ರಡ್ಡ್ ದಿನ ಅಂಡೆನ್ನಿ.
ಸೊ ರಡ್ಡ್ ದಿನ ಆಂಡ್.
ರಡ್ಡ್ ದಿನ ಮಂಡ ಕಾಂಡೆ ಬತ್ತಿತ್ತ ಮಿತ್ತ ಬಯ್ಯಾಗ ಬತ್ತ ಬೊಕ್ಕ ಮುರಣಿ ಮೀಟಿಂಗ್ ಬತ್ತಿತ್ತ.
ಹ್ಮ್ ಹಾ ಹಾ
ಅಂಚ ರಡ್ಡ್ ಜನ ಬತ್ತಂಡ ಇಲ್ಲ ಇರ್ಲ ಓಡತ್ತ.
ಅಂದ್ ಇತ್ತ ಇಲ್ಲದ ಪೂರ ಕೆಲಸ ಪೂರ ಎಂಚ ಪೂರ ಒಂದು ಏರ್ ಪೂರ ಮಂತ್ ಈರ್ ಬ- ಮಂತ್ ಬರ್ಪರ ಮುಲ್ಪ ಪೂರ?
ಇಜ್ಜಿ ಜೋಕುಲ್ಲೇರು.
ಹಾ, ರಡ್ಡ್ ಪೊಂಜಕ್ಲು ರತ ಅಂಚದ ದಾಲ ಟೆನ್ಷನ್ ಇಜ್ಜಿ ಇತ್ತೆ ಮುಲ್ಪ.
ಹ್ಮ್ ಪೊಂಜೋಕುಲು. ಇಡೆ ಬತ್ತನೆ ನಮ್ಮ ನನ್ನ ಪದ್ನೆರಡು ವರ್ಷ ಕಾಪೊಡ್ಚ ಅವಂಜಿ ಇಡೆ ಬರ್ಪುನ ಒಂಜಿ ಖುಷಿ ಬೇತೆನತ.
ಕಾಪೊಚ್ಚ ಅಂದ್. ನಿಜವಾದ್ಲೆ ಒಂಜಿ ಮುಲ್ಪದ ನಮ್ಮ ಗುರುವಾಯನ ಕೆರೆಟ್ ಒಂದು ಐದು ಗ್ರಾಮ ಬರ್ಪುಂಡು, ಬಟ್ ನಮ್ಮ ಗುರುವಾಯನ ಕೆರೆಟ್ ಉಪ್ಪುನ ಒಂಜಿ ಮಲ್ಲ ಎತ್ತರ ಜಾಗ ಉಪ್ಪುನ ಅರಮಲೆ ಬೆಟ್ಟ.
ಹಾ, ಅರಮನೆ ಬೆಟ್ಟ
ಸೊ ಮುಲ್ಪದ ಸಾನ್ನಿಧ್ಯದ ಕಾರ್ಣಿಕ ಮಸ್ತ್ ಉಂಡು.
ಭಯಂಕರ.
ಸೊ ಈರೆಗ ನಚಿನ ಅನುಭವದಲ್ಲ ಮುಲ್ಪದ ಇತ್ತು ನಂಚಿನ
ಅನುಭವ ಉಂಡವ ಹೆಂಗ ಅಮ್ಮನಕ್ಲು ಪೂರ ಪನ್ಪಿದ್ದೆ ನಾನೇ ಬಾರಿ ಬೊಕ್ಕ ನಮ್ಮ ಬ- ನಮ್ಮ ನೆನಪರ ಕೆಲಸ ಜಯನೇ ಭಯಂಕರ ಬಾರಿ.
ಜೈನ ದಿಕ್ಕೊಂಡು. ಓಕೆ, ನಮ್ಮ ಉಡು ಇಂಚಿನ ಒಂಜಿ ಕ್ಷೇತ್ರ ಉಂಡು ಪನ್ಪುನ ಒಂಜಿ
ಉಂಡು ನಂಗೆ ಹೆಮ್ಮೆ ಉಂಡು, ನಂಗೊಂಜಿ ಬಾರಿ ಹೆಮ್ಮೆ ಆಯ್ತಾ. ನಮ್ಮನ ಊರುಡೊಂಜಿ ಇಂಚಿತ್ತಿನ ದೇವಸ್ಥಾನ ನೆನೆತಿನಲ್ಪ ಉಲ್ಲೇರು ಪನ್ಪುನ ಸತ್ಯರು ದೇವೆರು.
ಸೊ ಪದ್ರಾಡು ವರ್ಷ ಬೊಕ್ಕ ಇತ್ತ ಒಂಜಿ ಬ್ರಹ್ಮ ಕುಂಭಾಭಿಷೇಕ ಒಂದು ಉಪ್ಪುನ ಕೆಲವೇ ಕ್ಷಣ ಸೊ ಏತ್ ಗೊಂಜ ಒಂಜಿ ಖುಷಿ ಇಟ್ಟುಲ್ಲರಿ ಇರು
ಬಾರಿ ಖುಷಿ ಇಟ್ಟಿಲ್ಲ ಎಂಕುಲು. ನನ ಐನಿಂದಿನ ಒಂಜಿ ಬಾರಿ ಖುಷಿ ಇತ್ತ ವಿಷಯ.
ಇಲ್ಲಡೆ ಒಂಜಿ ಫಂಕ್ಷನ್ ಇಲ್ಲಕ ಒಂದಿಜ
ಅಂದಪ್ಪ ಬಾರಿ ಖುಷಿ ಉಂಟು ಬಾರಿ.
ಅಂಚೆ ಈರೊಂಜಿ ಬೈರಸ್ ಪತ ಒಂದು ಉಂತುದಾರ ಮೂಲು ಸುಸ್ತನ.
ಕೋಡೆ ಇಜ್ಜಿ, ಯಾನ್ ಕೋಡೆಲ ಒಂಚೂರು ಬತ್ತಿತ್ತೆ, ಇನ್ನಿಲ್ಲ ಬತ್ತಿನ ಒಂಚೂರು.
ಆ ಓಕೆ, ಹೂ ಪೂರ ಬೇಲೆ ಮಂತಾರೆ ಇರ್ ಎದ್ದಿನದಕ್ಕ ಬರೊಂದುಲ್ಲರು.
ಇಜ್ಜಿ, ಯಾನ್ ಇನಿ ರಡ್ಡ್ ದಿನ ಒಂಚ ಬರೊಂದುಲ್ಲೆ.
ಆ
ಬೊಕ್ಕ ಇಲ್ಲಡ್ ಒಂಚೂರು ಬೇಲೆ ಉಂಡತ ಎಂಕುಲೆ ಕಣನ್ ಬಿಡೆ ದಿಪ್ಪುನಂದ ಅಂಚ. ಕೋಡೆ ಒಂತೆ ಅವ್ಲು ಅಡಿಗೆದಲ್ಪ ಮಾತ ಒಂದು ಪಾಡ್ರೆ ಇತ್ತುಂಡು ಕರ್ಬದ ಮಾತ ಅವು ಪೂರ ಪಾಡ್ಯ.
ಹ್ಮ್ ಹಾ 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 ಹ್ಮ್ ಹ್ಮ್
ಬೊಕ್ಕ ಒಂತೆ ಕ್ಲೀನ್ ಮಲ್ಪರೆ ಇತ್ತುಂಡು, ಅವು ಕ್ಲೀನ್ ಮಲ್ತು ಬೊಕ್ಕ ಇನಿ ಒಂಚೂರು ಪೂ ಅವು ಉಂದು ಇಂಚಿನ ಒಂಚೂರು ಕಾಂಡೆ ಬರ್ರ ಆಯ್ಚಿ ಎಂಕ್ಲೆ.
ಓಕೆ, ಅಂತೂ ಈ ಒಂಜಿ ಕ್ಷೇತ್ರಡ್ ಈ ಒಂಜಿ ಸಾನ್ನಿಧ್ಯಡ್ ಇಂಚಿನ ಒಂಜಿ ಬೇಲೆ ಮನ್ಪುನ ಈರೆಗ್ ಒಂಜಿ ಏತ್ ಆತ್ಮ ಸಂತೃಪ್ತಿ ಕೊರೊಂದುಂಡು ಮನ್ಪುನ.
ಎಂಕ್ ಬಾರಿ ಖುಷಿ ಅವನ್ ಕೋಡೆ ಚಾನ ದುಂಬೆ ಬರೊಂದಿತ್ತೋಡು ಉಂದ ಒಂದಿತ್ತುಂಡು.
ಆ
ಇನಿ ಕೋಡೆ ಬತ್ತೆನ ಇನ್ನಿಲ್ಲ ಬರ್ಕಂದೆ ಒಂದಿತ್ತುಂಡು ಅಂಚ ಸೀದಾ ಬತ್ತೀನಿ.
ಬೊಕೊಂಜಿ ಪೊಂಜನಕ್ಲೆಗ್ ಪೊಂಜನಕ್ಲೆಗ್ ಇಲ್ಲಡಂತೂ ಬೇಲೆ ಅಂತೂ ಮುಗಿಯುನೇ ಇಜ್ಜಿಕ.
ಆಂಡ ಇಡೆ ಬತ್ತನ ಒಂಥರ ಉಲ್ಲಾಸ ಆಪುಂಡು ಎಂಕ್ಲೆ.
ಉಲ್ಲಾಸ ಆಪುಂಡು ಇಲ್ಲ ನಮಗ್ ಒಂತೆ ಬೇಲೆ ಅನ್ಪುಂಡ ಅಯ್ಯೋ ಬೇರೆ ಬೇನೆ ಬಚ್ಚುಡು ಅನ್ಪುಂಡು ಬರ್ಪ.
ಅಂದ್
ಬಟ್ ನಮ್ಮ ಕ್ಷೇತ್ರ ನಮ್ಮ ಕ್ಷೇತ್ರಡ್ ಮನ್ಪುನಾಗ ಆ ಒಂಜಿ ಖುಷಿ ಉಂಡತೆ, ಆ ಒಂದ್ ದೇವ್ರ ಕೊರ್ಪುನ ಶಕ್ತಿ ನಮಕ್ ಒಂಜಿ ಆ ಉಮೇದಿನ ಕೊರ್ಪುಂಡು ಮನ್ಪುನವು.
ಅಂದ್ ಅಂತ
ಈರ್ ಒಲ್ತು ಒಲ್ಪದಾರ ಈರ್ ಪಾಡ್ಯದಾರ
ಮುಲ್ಪನೆ ಪಾಡಿಯಾರು ಮಾಯಿಂದ ಬೆಟ್ಟು ಮಾಯಿಂದ ಬೆಟ್ಟು.
ಮೇನ್ ಮೇನ್ ಲೆಪ್ಪುನ ಬರ್ಪುನರು.
ಅಂದ
ಹಾ ಆರು ಭಯಂಕರ.
ಮುಟ್ಟುಡುಲ್ಲಾರ ಈರ್ ಇತ್ತೆ ಎನ್ನೆಲ್ಲ ಮುಟ್ಟುಡುಲ್ಲಾರ ಈರ್ ಏತು ಪೂರ ಬೇಲೆ ಮಂತುಲ್ಲಾರ?
ಬೇಲೆ ಮರ ನೀಡ್ದೊಕ್ಕ ಬೇಲೆ ರಾತ್ರಿ ಬಗೆಲ್ ಮಲ್ತೊಂದುಲ್ಲ ಎಂಕುಲು.
ರಾತ್ರಿ
ಆ
ಬೇಲೆ ಇನಿ ಇಡೀ ದಿನ ಮರ ಇಡೀ ದಿನ ಕೋಡೆ
ಆ
ಬೊಕ ಇಂಚಿನ ಒಂಜಿ ಒಂಜಿ ವಸ್ತು ಬೋಡ ನರೆನೆ ಲೆಪ್ಪುಡಪ್ಪು.
ಬೊಕ ಮರನಿ ರಾತ್ರಿ. ಹಾ ಅಂಚ.
ಅಂದ ಓ ಪೂರ ವಸ್ತುಗು ಮೈ
ಹಾ ವಸ್ತು ಬಣ್ಣ ಇತ್ತೆ ನೆಲವರೆ ಸರ
ಮೈ ಪೂಸುಡೆ
ಪೂಸೋಡಿ.
ನೀರು ಬಾಲ್ದಿ ಅವು ಒಂದು ಉಂಬಿರು.
ಈ ಕಡೆ ಇನಿ ಬೊಲ್ಪುರ್ದು ಬಯ್ಯ ಉಂಟು ಈ ಕಡೆ ಬೇಲೆ ಮಲ್ಪದೆ
ಹಾ
ಆ ಆ
ಬೇಲೆ ಮಲ್ಪದೆ ಅಂಚ ಬೊಕ ಪೂರ ಎಂಕ್ಲೆ ಬಾರಿ ಖುಷಿ.
ಬೇತೆ ಎಂಕ್ಲೆ ಪೂರ ಗೊತ್ತಿಲ್ಲ.
ಒಂದು ಪದ್ರಾಡು ವರ್ಷಗೋರ್ ಅವರ ಆಪುಣ ಇತ್ತೊಂದು ಪದಿಮೂಜನೇ ವರ್ಷ ಅಂತಂದು.
ಪದಿಮೂಜು ಆ ಪದಿಮೂಜು ವರ್ಷ ಪದಿಮೂಜು ವರ್ಷ ಈ ಆದ ಪದ್ನಾಲ್ಕನೇ ವರ್ಷ ಪತ್ತಿನ.
ಪದಿಮೂರು ಒಂದು ಪದ್ನಾಲ್ಕು ವರ್ಷ. ಹಾ ಎನ್ನ ಮಗಳಿಗೆ ಒಂಜಿ ವರ್ಷ
ಆ ಹಾ
ಆ ಅಂಚ ಅಪಗ ಬ್ರಹ್ಮಲ ಸಾತನ ಅಪಗ ಒಂಜಿ ತಿಂಗೊಲ್ದ ಬೇಲೆ ಮಲ್ತದ.
ಅಪಗ.
ಈ ಸಾರಿ ಒಂಜಿ ಪದಿನೈದು ಇಂತ ಬೇಲೆ ಮಲ್ತದ ಅಂಚ.
ಅಂಚ.
ಮಗಳು
ಓಕೆ, ಮುಲ್ಪದ ಸೇವೆ ಅನ್ಪುನ ಈ ಒಂಜಿ
ರಾತ್ರಿ ಹಾ
ಸರಿ
ಪ್ರಾಯಡು ಬಾರಿ ಖುಷಿಟು ಉಮೇದ್ರ ಮಂತೊಂದುಂಡು.
ಬಾರಿ ಉಮೇದು ನಮ್ಮನ ದೇವ ದೈವದ ದೇವಸ್ಥಾನದ ಅಂಚ ಬಾರಿ ಖುಷಿ ಇಟ್ಟು ಬೇಲೆ ಮಲ್ತೊಂದುಲ್ಲ ಕೊಡೆ ಮರ ನೀರ್ದೊಕ್ಕಲ ರಾತ್ರಿ ಪಗೆಲ್ ಆ, ಬಾರಿ ಖುಷಿ ಇಟ್ಟುಂಡು ಬಾರಿ ಒಂಜಿ ಸೋಕುದ ಉಂದು.
ಓಕೆ, ಮುಲ್ಪದ ಪೂರ ವ್ಯವಸ್ಥೆ ಪೂರ ಎಂಚ ಉಂಡು? ಸೊ ಈರು ದುಂಬು ಇತ್ತೆ ಮಸ್ತ್ ಹಿರಿಯಾರು ಈರು ಈರು ಆ ಒಂಜಿ ಪದಿನೆರಡು ವರ್ಷ ಬರ್ಪುನ ಅಂಚಿನ ಈ ಒಂಜಿ ಕ್ಷೇತ್ರಗಳ ಇತ್ತೆ ಬಣ್ಣಗಳ ಇರೆಗ್ ಒಲ್ಪ ಉಪ್ಪುನ ಒಂಜಿ ಆ ಒಂಜಿ ಬದಲಾವಣೆ ಏತ್ ಅನ್ಸೊಂದುಂಡು?
ಬದಲಾವಣೆ ಮಸ್ತ್ ಆವಂಡು ಈ ಸಾರಿ ಬದಲಾವಣೆಯನ್ನ ದುಂಬುರ್ದು ಈ ಸಾರಿ ಬದಲಾವಣೆ ಮಸ್ತ್ ಆಯಿನ ಒಂದು ನಮ್ಮನ ಕ್ಷೇತ್ರ ಒಂದೊಂಜಿ ಬೋಡಾಯಿನ ಒಂಜಿ ಕುಂಬ ಕಂಟಿನಿದ ಒಂದು ದೇವಸ್ಥಾನ ಬಾರಿ ಖುಷಿ ಇಟ್ಟುಲ್ಲ ಅಂಚ ಬೇಲೆಗ್ ಮಾತ ಬರ್ಪುಣ ಇಡೆಗ್.
ಅಂಚೆ ಬೋದು ಪಂಪ ಜೋಕುಲ ಪೂರ ಬಾರಿ ಖುಷಿ ಖುಷಿ ಬೇಲೆ ಮನ್ಸೊಲ್ಲೇರು. ಆ ಪುದರದೆ ವೈಷ್ಣವಿ ಸ್ಕೂಲ್ ಬುಡ್ದಿಡೆ ಬತ್ತಿನ ದಾದಪುರ ಬೇಲೆ ಮಂತಾರಪ್ಪ ಇರು?
ವೈಷ್ಣವಿ. ಆ ಯಾನ್ ಅರ್ತೆ ಬೊಕ್ಕ ಪಿದಯಿ ಪೂರ.
ಆ
ಕ್ಲೀನ್ ಮಂತುದು ಒರಾನೆ.
ಒಂಜಿ ಕ್ವಶನ್ ಕೇನ್ವೇನೆ, ಇಲ್ಲಡ ಅಮ್ಮ ಪನ್ನಗ ಈ ಬೇಲೆ ಮನ್ಪುವರ?
ಆ.
ಇಲ್ಲಡ ಮನ್ಪುವರ.
ಆ.
ಓಕೆ, ಎಂದದುಲೆ ನಿಂಚಿನ ಜೋಕುಲು ಪೊಡು ಇಲ್ಲಡ ಅಪ್ಪೆಲ್ಲು ಪನ್ನಗ ಬೇಲೆ ಮನ್ಪುನ ಜೋಕುಲು ಬೋಡು. ನಮ್ಮ ಗುರುವಾಯನಕೆರೆ ಶಿಶು ಮಂದಿರದ ಅಧ್ಯಕ್ಷರಾಗಿರುವಂತಹ ಇಂದುಮತಿ ಮೇಡಮ್ ಇದ್ದಾರೆ. ಮೇಡಮ್, ನೀವು ಕೂಡ ಇಲ್ಲಿ ಶ್ರಮದಾನ ಮಾಡ್ತಾ ಇದ್ದೀರಾ, ಎಷ್ಟು ದಿನದಿಂದ ಬರ್ತಾ ಇದ್ದೀರಾ, ಇಲ್ಲಿ ಸೇವೆ ಮಾಡೋದು ನಿಮ್ಗೆ ಎಷ್ಟು ಖುಷಿಯನ್ನ ಕೊಡ್ತಾ ಇದೆ ಅನ್ನೋದು?
ಮೊದಲನೇದಾಗಿ ನಮ್ಮ ಊರಿನಲ್ಲಿರುವ ಈ ಕೊಡಮಣಿತ್ತಾಯ ದೈವ, ನಾವು ಹೋಗುವಾಗ ಬರುವಾಗ ದಾರಿಯಲ್ಲಿ ಕಾಣುವಂತ ದೈವ, ಯಾವಾಗಲೂ ನಂಬುವಂತ ದೈವ ಹೇಳ್ಬೋದು. ಮತ್ತೆ ನಮ್ಮ ನಾನು ಇದು ಎರಡನೇ ಸಲ ಬರುದು ಇಲ್ಲಿ ಶ್ರಮದಾನ. ಅವತ್ತು ಇಂಟರ್ಲಾಕ್ ತೆಗೆಯುವಾಗ ಒಮ್ಮೆ ಶ್ರಮದಾನಕ್ಕೆ ಬಂದಿದ್ದೆ, ಆ ನಂತರ ಇವತ್ತು ಬಂದಿದ್ದೆ. ಮತ್ತೆ ನನ್ನ ಹಸ್ಬೆಂಡ್ ಮತ್ತೆ ಮಗ ಇಲ್ಲೇ ಇದ್ದಾರೆ, ಆ, ಕಾರ್ಯಾಲಯದಲ್ಲಿ ಡ್ಯೂಟಿ ಹಾಕಿ. ಅದು ಅಲ್ಲದೆ ಬೇರೆ ಎಲ್ಲ ಕಡೆಯಲ್ಲಿಯೂ ನಾವು ಕೆಲಸ ಮಾಡ್ತೇವೆ ಅಂತ ಹೇಳಿ ಹೇಳ್ಬೋದು.
ಓಕೆ, ಸೊ ಈ ಒಂದು ಕ್ಷೇತ್ರ ಬಹಳ ಕಾರಣಿಕ ಕ್ಷೇತ್ರ, ಬಹಳ ಪುರಾತನ ದೇವಸ್ಥಾನ ದೈವಸ್ಥಾನ ಇದು.
ಹ್ಮ್.
ಅನೇಕ ಕೂಡ ಇದಕ್ಕೊಂದು ಕೆಲವೊಂದು ಐತಿಹ್ಯ ಕೂಡ ಇದೆ. ಸೊ ಇಂತಹ ಕ್ಷೇತ್ರದಲ್ಲಿ ನೀವು ಶ್ರಮದಾನ ಮಾಡ್ತಿರುವಂತದ್ದು ಅದೊಂಥರ ನಮ್ಗೊಂದು ಆ, ನಮ್ಮ ಒಂದು ಭಾಗ್ಯ ಅಂತ ಹೇಳ್ಬೋದಲ್ಲ.
ಹೌದು, ನಮ್ಮ ಭಾಗ್ಯ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ನಮ್ಗೆ ನಾನಿದು ಫಸ್ಟ್ ಇಲ್ಲಿ ನಾವು ಉಡುಪಿಯಿಂದ ಟ್ರಾನ್ಸ್ಫರ್ ಆಗಿ ಇಲ್ಲಿ Belthangady ಗೆ ಬರುವಾಗ ನಾವಿಲ್ಲಿ fire service, husband fire service ಅಲ್ಲಿ ಇರುದು. ಆಗ ನಾವು ಇಲ್ಲಿ ಕ್ವಾರ್ಟರ್ಸ್ ಅಲ್ಲಿ ಇದ್ದೆವು. ಆಗ ಇಲ್ಲಿ ನಾವು ಪ್ರತಿ ಒಂದು ಆದಿತ್ಯವಾರ ಸಂಜೆ ಬಂದು ಇಲ್ಲಿ ಒಂದು ರೌಂಡ್ ಹಾಕಿ ಒಂದು ಕೂತ್ಕೊಂಡು ಆ, ವಿಶ್ರಾಂತಿ ಅಂತ ತಕೊಂಡು ಹೋಗ್ತಿದ್ದೆವು. ಮತ್ತೆ ತುಂಬಾ ಆವಾಗ ಕಾಡು ಇತ್ತು ತುಂಬಾ, ಈಗ ಸ್ವಲ್ಪ ಕಾಡು ಸ್ವಲ್ಪ ನಾಶ ಆಗಿದೆ.
ಹ್ಮ್.
ಆದ್ರೂ ಇದೊಂದು ಕಾರ್ಣಿಕ ಅಂತ ಹೇಳಿ ನಮ್ ಆ, ಹೇಳಿದ ಅನುಭವ ಆಗಿದೆ.
ಅನುಭವ. ಈ ನೋಡ್ಬೋದು, ಇದೇ ಜಾಗದಲ್ಲಿ ಬರುವಂತ ಭಕ್ತಾದಿಗಳಿಗೆ ಅನ್ನ ಪ್ರಸಾದನ ಕೊಡಲಾಗುತ್ತೆ. ಅದಕ್ಕೆ ಬೇಕಾಗಿರುವಂತ ಎಲ್ಲ ತಯಾರಿಯನ್ನ ಈ ಒಂದು ಜಾಗದಲ್ಲಿ ಮಾಡಲಾಗುತ್ತೆ. ನೋಡ್ಬೋದು, ಈಗಾಗಲೇ ಎಲ್ಲ ಒಂದು ಸಿದ್ಧತೆ ಆಗ್ತಾ ಇದೆ. ಎಲ್ಲ ಒಂದು ಬಾಣಸಿಗರು ಸೇರ್ಕೊಂಡು ಆ ಈ ಒಂದು ನಾಳೆ ಅಥವಾ ನಾಡಿದ್ದಿಗೆ ಒಂದು ಐದು ದಿನಗಳಿಗೆ ಬೇಕಾಗಿರುವಂತಹ ಆ ಅನ್ನ ಪ್ರಸಾದ ಏನಿದೆ, ಅನ್ನ ಸಂತರ್ಪಣೆ ಏನಿದೆ, ಅದನ್ನೆಲ್ಲವನ್ನು ಕೂಡ ಇಲ್ಲಿ ತಯಾರು ಮಾಡಲಾಗ್ತಾ ಇದೆ. ಸೊ ಇದೀಗ ಇಲ್ಲಿ ಶ್ರಮದಾನ ಒಂದು ಎಣ್ಣೂ ಇನ್ನೂರಕ್ಕೂ ಹೆಚ್ಚಿನ ಮಹಿಳೆಯರಾಗಿರ್ಬೋದು, ಮಕ್ಕಳು, ಯುವಕರು ಎಲ್ಲರೂ ಕೂಡ ಸೇರ್ಕೊಂಡು ಶ್ರಮದಾನ ಮಾಡ್ತಾರೆ, ಪ್ರತಿದಿನ ಬರ್ತಾ ಇದ್ದಾರೆ. ಹಾಗಾಗಿ ಅವರು ಕೂಡ ಒಂದು ಫಲಾಹಾರ ಆಗಿರ್ಬೋದು, ಉಪಹಾರ ಆಗಿರ್ಬೋದು, ಬ- ಮಧ್ಯಾಹ್ನದ ಊಟ ಆಗಿರ್ಬೋದು, ಎಲ್ಲವನ್ನು ಕೂಡ ಕೊಡಲಾಗ್ತಾ ಇದೆ. ಅದರ ನಿಮಿತ್ತವಾಗಿ ಕೂಡ ಕೆಲವೊಂದು ಅಡುಗೆಗಳು ಆಗ್ತಾ ಇದೆ. ಇದೀಗ ನೋಡ್ತಿರ್ಬೋದು, ಎಲ್ಲರೂ ಕೂಡ ಬಹಳ ಆ ಖುಷಿ ಖುಷಿಯಿಂದ ಇಲ್ಲಿ ಒಂದು ಅಡುಗೆಯನ್ನ ಮಾಡ್ತಾ ಇದ್ದಾರೆ. ಈ ನೋಡ್ಬೋದು, ಇದೇ ಜಾಗದಲ್ಲಿ ಬರುವಂತ ಭಕ್ತಾದಿಗಳಿಗೆ ಅನ್ನ ಪ್ರಸಾದನ ಕೊಡಲಾಗುತ್ತೆ. ಅದಕ್ಕೆ ಬೇಕಾಗಿರುವಂತ ಎಲ್ಲ ತಯಾರಿಯನ್ನ ಈ ಒಂದು ಜಾಗದಲ್ಲಿ ಮಾಡಲಾಗುತ್ತೆ. ನೋಡ್ಬೋದು, ಈಗಾಗಲೇ ಎಲ್ಲ ಒಂದು ಸಿದ್ಧತೆ ಆಗ್ತಾ ಇದೆ. ಎಲ್ಲ ಒಂದು ಬಾಣಸಿಗರು ಸೇರ್ಕೊಂಡು ಆ ಈ ಒಂದು ನಾಳೆ ಅಥವಾ ನಾಡಿದ್ದಿಗೆ ಒಂದು ಐದು ದಿನಗಳಿಗೆ ಬೇಕಾಗಿರುವಂತಹ ಆ ಅನ್ನ ಪ್ರಸಾದ ಏನಿದೆ, ಅನ್ನ ಸಂತರ್ಪಣೆ ಏನಿದೆ, ಅದನ್ನೆಲ್ಲವನ್ನು ಕೂಡ ಇಲ್ಲಿ ತಯಾರು ಮಾಡಲಾಗ್ತಾ ಇದೆ. ಸೊ ಇದೀಗ ಇಲ್ಲಿ ಶ್ರಮದಾನ ಒಂದು ಎಣ್ಣೂ ಇನ್ನೂರಕ್ಕೂ ಹೆಚ್ಚಿನ ಮಹಿಳೆಯರಾಗಿರ್ಬೋದು, ಮಕ್ಕಳು, ಯುವಕರು ಎಲ್ಲರೂ ಕೂಡ ಸೇರ್ಕೊಂಡು ಶ್ರಮದಾನ ಮಾಡ್ತಾರೆ, ಪ್ರತಿದಿನ ಬರ್ತಾ ಇದ್ದಾರೆ. ಹಾಗಾಗಿ ಅವರು ಕೂಡ ಒಂದು ಫಲಾಹಾರ ಆಗಿರ್ಬೋದು, ಉಪಹಾರ ಆಗಿರ್ಬೋದು, ಬ- ಮಧ್ಯಾಹ್ನದ ಊಟ ಆಗಿರ್ಬೋದು, ಎಲ್ಲವನ್ನು ಕೂಡ ಕೊಡಲಾಗ್ತಾ ಇದೆ. ಅದರ ನಿಮಿತ್ತವಾಗಿ ಕೂಡ ಕೆಲವೊಂದು ಅಡುಗೆಗಳು ಆಗ್ತಾ ಇದೆ. ಇದೀಗ ನೋಡ್ತಿರ್ಬೋದು, ಎಲ್ಲರೂ ಕೂಡ ಬಹಳ ಆ ಖುಷಿ ಖುಷಿಯಿಂದ ಇಲ್ಲಿ ಒಂದು ಅಡುಗೆಯನ್ನ ಮಾಡ್ತಾ ಇದ್ದಾರೆ. ಸೊ ನಾಳೆಗೆ ಒಂದು ಸಿಹಿಯಾಗಿ ಏನೋ ತಿನ್ಬೇಕು ಅನ್ನೋ ಕಾರಣಕ್ಕೋಸ್ಕರ, ಸಿಹಿಯಾಗಿ ಒಂದು ಪ್ರಸಾದವನ್ನ ಕೊಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇಲ್ಲೊಂದು ರವೆ ಲಾಡು ಕೂಡ ತಯಾರಿ ಆಗ್ತಾ ಇದೆ. ನೋಡ್ಬೋದು, ಅಲ್ಲಿ ಬಾಣಸಿಗರು ಕುತ್ಕೊಂಡು ಆ ರವೆ ಲಾಡು ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಒಂದು ಭಕ್ತಾದಿಗಳಿಗೆ ಬಹಳ ವಿಶೇಷವಾದ ಒಂದು ಅನ್ನ ಪ್ರಸಾದ ವ್ಯವಸ್ಥೆನ ಕೂಡ ಇಲ್ಲಿ ಕಲ್ಪಿಸಲಾಗಿದೆ.
ಇಲ್ಲಿ ನೋಡ್ಬೋದು ಬಹಳ ವ್ಯವಸ್ಥಿತವಾಗಿರುವಂತಹ ಅನ್ನಛತ್ರ. ಇಷ್ಟು ವರ್ಷಗಳ ಕಾಲ ಇಲ್ಲಿ ಒಂದು ಅನ್ನಛತ್ರದ ವ್ಯವಸ್ಥೆ ಇರಲಿಲ್ಲ. ಸೊ ಆ ಕಾಲಕ್ಕೆ ತಕ್ಕನಾಗಿ ಒಂದು ಶಾಮಿಯಾನ ಹಾಕಿ ಟೆಂಟನ್ನು ಹಾಕಿ ಬರುವಂತ ಭಕ್ತಾದಿಗಳಿಗೆ ಒಂದು ಅನ್ನ ಪ್ರಸಾದವನ್ನು ಕೊಡಲಾಗ್ತಾ ಇತ್ತು. ಆದ್ರೆ ಇದೀಗ ಈ ಬ್ರಹ್ಮ ಕುಂಭಾಭಿಷೇಕದ ಪ್ರಯುಕ್ತವಾಗಿ ಹೊಸದಾಗಿ ಈ ಒಂದು ಅನ್ನಛತ್ರ ನಿರ್ಮಾಣಗೊಂಡಿದೆ. ಬಹಳ ಕಡಿಮೆ ಸಮಯದಲ್ಲಿ ಕೇವಲ ಎರಡೇ ತಿಂಗಳ ತಿಂಗಳಲ್ಲಿ ಈ ಒಂದು ಬಹಳ ಅಂದವಾದ ಸುಸಜ್ಜಿತವಾಗಿರುವಂತಹ ಬಹಳ ವಿಶಾಲವಾಗಿರುವಂತಹ ಈ ಒಂದು ಅನ್ನಛತ್ರ ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಸೊ ಈ ಬ್ರಹ್ಮ ಕುಂಭಾಭಿಷೇಕಕ್ಕೆ ಬರುವಂತಹ ಪ್ರತಿಯೊಬ್ಬ ಭಕ್ತಾದಿಗಳು ಕೂಡ ಯಾವುದೇ ಒಂದು ಸಮಸ್ಯೆ ಇಲ್ಲದೇನೆ ಆರಾಮಾಗಿ ಕೂತು ಊಟ ಮಾಡುವಂತಹ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಕಲ್ಪಿಸಲಾಗಿದೆ. ಈ ಅರಮಲೆ ಬೆಟ್ಟ ಕೊಡಮಣಿತ್ತಾಯ ದೇವಸ್ಥಾನಕ್ಕೆ ಅದೊಂದು ಬಹಳ ಶೃಂಗಾರಗೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನೋಡ್ತಿರ್ಬೋದು, ಬಹಳ ಎಲ್ಲರೂ ಕೂಡ ಇಲ್ಲಿರುವ ಭಕ್ತಾದಿಗಳು ಶ್ರಮದಾನದ ಮೂಲಕ ತಳಿರು ತೋರಣವನ್ನ ಕಟ್ತಾ ಇದ್ದಾರೆ. ಒಂದು ಕಡೆ ತಳಿರು ತೋರಣ ಆದ್ರೆ ಇನ್ನೊಂದು ಕಡೆ ಹೂವಿನ ಅಲಂಕಾರ, ಕೇಸರಿ, ಹಳದಿ ಹೀಗೆ ಬೇರೆ ಬೇರೆ ಬಣ್ಣದ ಒಂದು ಹೂವನ್ನು ಕೂಡ ಬಹಳ ಅಂದವಾಗಿ ಪೋಣಿಸ್ಕೊಂಡು ಇಲ್ಲಿ ಅಲಂಕಾರ ಮಾಡಲಾಗಿದೆ. ಅದಕ್ಕೆ ಸರಿಸಾಟಿಯಾಗಿ ವಿದ್ಯುತ್ ಅಲಂಕಾರ ಕೂಡ ಇದೆ. ಸೊ ರಾತ್ರಿ ರಾತ್ರಿ ಸಮಯದಲ್ಲಿ ಬಹಳ ವಿಶೇಷವಾಗಿ ವೈದಿಕ ಆ ವೈದಿಕ ಕಾರ್ಯಕ್ರಮ ಆಗಿರ್ಬೋದು, ನೇಮೋತ್ಸವ ಆಗಿರ್ಬೋದು, ಎಲ್ಲ ಕೂಡ ನಡೆಯುತ್ತೆ. ಹಾಗಾಗಿ ಆ ಸಂದರ್ಭದಲ್ಲಿ ಬಹಳ ವಿದ್ಯುತ್ ಅಲಂಕಾರ ಬೇಕಾಗುತ್ತೆ. ಸೊ ಅದಕ್ಕೆ ತಕ್ಕನಾಗಿ ಬಹಳ ಒಂದು ಸರಳವಾಗಿ ಕಂಡ್ರು ಕೂಡ ಬಹಳ ಅದ್ಭುತವಾಗಿ ಈ ಒಂದು ವಿದ್ಯುತ್ ಅಲಂಕಾರವನ್ನು ಮಾಡಲಾಗಿದೆ. ಬಹಳ ಅಚ್ಚುಕಟ್ಟಾಗಿ ನೋಡು ಕೂಡ ಸುಂದರವಾಗಿ ಕಾಣಿಸುತ್ತೆ, ಬಹಳ ಒಂದು ಕಣ್ಣು ಕೂಡ ಮುದ ಅನ್ಸುತ್ತೆ. ಅಂತಹ ರೂಪದಲ್ಲಿ ಒಂದು ವಿದ್ಯುತ್ ಅಲಂಕಾರವನ್ನು ಮಾಡಲಾಗಿದೆ. ಇನ್ನು ವಿಶೇಷವಾಗಿ ನೋಡಬಹುದು ಮೇಲ್ಗಡೆ ಎಲ್ಲ ಒಂದು ಶೀಟಿನ ವ್ಯವಸ್ಥೆ. ಸೊ ಇದು ಒಂದು ಈ ಛಾವಣಿಯ ಆ, ಇದು ಕೂಡ ಈ- ಇಷ್ಟು ವರ್ಷಗಳ ಕಾಲ ಈ ಒಂದು ಮೇಲ್ಛಾವಣಿ ಇರ್ಲಿಲ್ಲ. ಇದೀಗ ಈ ಬ್ರಹ್ಮ ಕುಂಭಾಭಿಷೇಕದ ಪ್ರಯುಕ್ತವಾಗಿ ಮೇಲ್ಛಾವಣಿ ಆಗಿರ್ಬೋದು, ಅನ್ನಛತ್ರ ಆಗಿರ್ಬೋದು, ಜೊತೆಗೆ ಇಲ್ಲಿ ತೀರ್ಥಬಾವಿ, ಆ ತೀರ್ಥಬಾವಿ ಕೂಡ ಹಾಗೇನೆ, ಅದು ಕೂಡ ಒಂದು ದೇವರ ಕಾರಣಿಕ ಅಂತ ಹೇಳ್ಬೋದು, ದೈವದ ಕಾರಣಿಕ ಅಂತ ಹೇಳ್ಬೋದು. ಆ ಕೆಲವೇ ಕೆಲವೊಂದು ಅಡಿಯಲ್ಲಿ ಒಂದು ತೀರ್ಥ ಬಾವಿಯಲ್ಲಿ ನೀರು ಕೂಡ ಕಂಡು ಬಂದಿದೆ. ಸೊ ಅದು ಕೂಡ ಒಂದು ಭಕ್ತರಿಗೆ ಬಹಳ ಖುಷಿಯನ್ನ ಕೊಟ್ಟಿದೆ. ಇನ್ನು ಅದೇ ರೀತಿಯಾಗಿ ಆ ಒಂದು ಎಲ್ಲ ಒಟ್ಟಾರೆಯಾಗಿ ಈ ಒಂದು ಬ್ರಹ್ಮ ಕುಂಭಾಭಿಷೇಕದ ಪ್ರಯುಕ್ತವಾಗಿ ಪ್ರತಿಯೊಂದು ಅಭಿವೃದ್ಧಿ ಕಾಮಗಾರಿಗಳು ಕೂಡ ಬಹಳ ಶೀಘ್ರಗತಿಯಲ್ಲಿ ಆಗಿದೆ. ಭಕ್ತಾದಿಗಳೇ ಹೇಳೋ ಪ್ರಕಾರ ಇದೆಲ್ಲ ದೈವಲೀಲೆ, ದೈವಲೀಲೆಯ ದೈವ ಶಕ್ತಿಯ ಕಾರಣಕ್ಕೋಸ್ಕರ ಮಾತ್ರ ಇಷ್ಟೊಂದು ಸುಸಜ್ಜಿತವಾಗಿ ಸುಲಲಿತವಾಗಿ ಎಲ್ಲ ಕೂಡ ವ್ಯವಸ್ಥೆ ಕೂಡ ಆಗಿ ಬಂದಿದೆ ಅನ್ನುವಂಥ ಮಾತ್ರ ಕೂಡ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇದ್ದಾರೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಪ್ರತಿಯೊಬ್ಬರು ಕೂಡ ಈ ಒಂದು ಕ್ಷಣಕ್ಕಾಗಿ ಕಾಯ್ತಾ ಇದ್ದಾರೆ. ಹನ್ನೆರಡು ವರ್ಷ ಆಗಿ ಹದಿಮೂರು ವರ್ಷ ಕಳೆದು ಇದೀಗ ಹದ್ನಾಲ್ಕನೇ ವರ್ಷ. ಈ ಹದ್ನಾಲ್ಕನೇ ವರ್ಷದಲ್ಲಿ ಬಹಳ ಒಂದು ವೈಭವ ಪೂರ್ಣವಾಗಿರುವಂತಹ ಬ್ರಹ್ಮ ಕುಂಭಾಭಿಷೇಕ ಆಗ್ತಾ ಇದೆ. ಆ ಕ್ಷಣಕ್ಕೋಸ್ಕರ ಪ್ರತಿಯೊಬ್ಬ ಭಕ್ತಾದಿಗಳು ಕಾಯ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಇಲ್ಲಿ ಬಂದು ತನು ಮನ ಧನವನ್ನ ಒಂದು ಅರ್ಪಿಸಿಕೊಂಡು ಈ ಒಂದು ಕ್ಷೇತ್ರಕ್ಕೆ ಬಂದು ಆ ಒಂದು ದೈವದ ಕಾಣಿಕವನ್ನ ನೀವು ಕಣ್ಣಾರೆ ಕಂಡು ಆ ದೈವದ ಒಂದು ಕೃಪೆಗೆ ಪಾತ್ರರಾಗಬಹುದು. ವನೀಶ್ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಅರಮಲೆ ಬೆಟ್ಟ.